ಇವತ್ತು ನಾವು ಪತ್ರಿಕೋಷ್ಠಿ ಕರೆದದ್ದು ಅಂತ ನಿನ್ನೆ ಮೊನ್ನೆಯಿಂದ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಹಿರಿಯ ನಾಯಕರಾದ ಜನಾರ್ದನ ಪೂಜಾರಿ ಅವರ ಹೇಳಿಕೆ ವೈರಲ್ ಇದೆ ಅವರು ಧರ್ಮಸ್ಥಳದ ಪರವಾಗಿ ಮಾತಾಡುವಾಗ ಇವತ್ತು ಮುಸಲ್ಮಾನರ ಮತ್ತು ಕ್ರೈಸ್ತ ಧರ್ಮದ ದಫನ ಭೂಮಿಯ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಲ್ಲಿ ಏನು ಪ್ರಶ್ನೆ ಮಾಡಿದ್ದಾರೆ ಅಂತ ಅಲ್ಲಿ ಮಸೀದಲ್ಲಿ ಹೂಳಿಲ್ವಾ ಚರ್ಚಲ್ಲಿ ಹೂಳಿಲ್ವಾ ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ ಇದು ನಮಗೆ ಕಾಂಗ್ರೆಸ್ಗೆ ತುಂಬ ಮುಜುಗರ ತರುವಂಥ ಒಂದು ವಿಚಾರ ಆದರೆ ಮುಸಲ್ಮಾನ ಸಮುದಾಯ ತುಂಬ ನೋವು ತರುವಂಥ ವಿಚಾರವನ್ನು ಇವತ್ತು ಅವರ ಹೇಳಿಕೆ ಮೂಲಕ ಆಗಿದೆ ಇವತ್ತು ನಾನು ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಆ ಒಂದು ಅವರ ಹೇಳಿಕೆಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಯಾಕಂದರೆ ಆ ಹೇಳಿಕೆ ಖಂಡನೀಯ ವಿಶೇಷವಾಗಿ ಇವತ್ತು ದಫನ ಭೂಮಿಗಳಿರುವಂಥದ್ದು ಮಸೀದಿಯಲ್ಲ ಮಸೀದಿಯ ಪಕ್ಕ ಸ್ಮಶಾನದಲ್ಲಿ ದಫನ ಭೂಮಿ ಇದೆ ಚರ್ಚಿನ ಪಕ್ಕ ಚರ್ಚಿನ ಪಕ್ಕ ಇರ್ಬೋದು ಅಥವಾ ಚರ್ಚಿನ ಆದಂಥ ದಫನ ಭೂಮಿಗಳಿವೆ ಅದು ಅಧಿಕೃತ ದಫನ ಭೂಮಿಯಲ್ಲಿ ಯಾರು ಮರಣ ಹೊಂದಿದಾರೋ ಅವರ ಸಾವು ಸಂಸ್ಕಾರವನ್ನು ಬಹುರ ಗೌರವಿತವಾಗಿ ಮಾಡಿ ಅಲ್ಲಿ ಬರಿಯಲು ಮಾಡುವಂಥದ್ದು ತನ್ನ ಅದನ್ನು ಹೂಳುವಂಥ ವಿಚಾರವನ್ನು ಮಾಡ್ತಾ ಇದ್ದೇವೆ ಇದು ಹಿಂದಿನ ಬರುವ ಹಿಂದಿನ ಬರುವಂಥ ಪದ್ಧತಿ ಆ ಆ ಒಂದು ದಫನ ಭೂಮಿಯ ಯಾರು ದಫನಗೊಂಡಿದ್ದಾರೆ ಅವರು ಎಲ್ಲ ದಾಖಲೆಗಳು ಮಸೀದಿಯ ದಾಖಲೆಗಳಲ್ಲಿ ಇರ್ತದೆ ಚರ್ಚಿದು ಕೂಡ ಚರ್ಚಿನ ದಾಖಲೆಗಳಿರ್ತದೆ ಆದರೆ ಇವತ್ತು ಧರ್ಮಸ್ಥಳ ಪ್ರಕರಣಕ್ಕೂ ಮಸೀದಿಗೂ ಮತ್ತು ದೇವಸ್ಥಾನ ಇದು ಚರ್ಚಿನ ವಿಷಯ ಯಾಕೆ ತರಬೇಕಿತ್ತು ಇವರು ಅವಶ್ಯಕತೆ ಇರಲಿಲ್ಲ ಯಾಕಂದ್ರೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ ಅವ್ರು ಹೇಳಿದರೆ ಮಸೀದಿಯಲ್ಲಿ ಇಲ್ವಾ ಚರ್ಚಲ್ಲಿ ಇಲ್ವಾ ಅಂತ ಕೇಳುವಂಥ ಒಂದು ಅವರ ಹೇಳಿಕೆಗೆ ಆದರೆ ಮಸೀದಿಯಲ್ಲಿ ಚರ್ಚ್ ಎಲ್ಲ ಯಾರ್ಯಾರು ಕುಂದದ ಶವವನ್ನು ಹೂಳುವಂಥದ್ದ ನಿಮ್ಮ ಪ್ರಶ್ನೆ ಅರ್ಥ ಏನು ನಾವು ಕಾಡಿನಲ್ಲಿ ಉಳುವುದಿಲ್ಲ ನಾವು ಸಿಕ್ಕ ಸಿಕ್ಕ ಕಡೆ ಹೂಳುವುದಿಲ್ಲ ನಾವು ಒಂದು ಗೌರವಿತವಾಗಿ ಅದರ ಕ್ರಮದಂತೆ ಹೂಳುವಂಥ ಅದಕ್ಕೆ ದಾಖಲೆ ಇಟ್ಟುಕೊಂಡಿದ್ದೇವೆ ಒಂದು ಜನಾನರ ಪೂಜಾರಿ ಅವರು ಆ ಮಾತು ಹೇಳಿದಾರಲ್ಲ ಇವತ್ತು ಯಾರು ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅವರೆಲ್ಲ ಜನಾರ್ದರ ಪೂಜಾರಿಗೆ ಮತ ಹಾಕಿದವರು ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅದು ಕ್ರೈಸ್ತರಿರ್ಬೋದು ಮುಸಲ್ಮನ್ ಇರ್ಬೋದು ಇವರಿಗಾಗಿ ಕೆಲಸ ಮಾಡಿದವರು ಇವರಿಗಾಗಿ ಮತ ಹಾಕಿದ್ದವರು ಇವತ್ತು ಮಲಗಿರುವಂಥದ್ದು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡಬಾರ್ದು ಅಂತ ಹೇಳೋದಿಲ್ಲ ಧರ್ಮ ಪರ ಮಾತಾಡಲಿ ವಿರೋಧ ಮಾತಾಡಲಿ ನಮಗೆ ನಮ್ಮ ಆಕ್ಷೇಪ ಇಲ್ಲ ಆದರೆ ಯಾವುದೇ ವಿಚಾರ ತರುವಾಗ ಇವತ್ತು ಮುಸಲ್ಮಾನರು ಮತ್ತು ಕ್ರೈಸ್ತರನ್ನು ಯಾಕೆ ತರ್ತೀರಿ ನೀವು ಇವತ್ತು ಒಂಬತ್ತು ಸಲನೂ ಚುನಾವಣೆ ನಿಂತಿರಿ ಸ್ವಾಮಿ ಈ ಒಂಬತ್ತು ಸಲ ಚುನಾವಣೆ ನಿಂತಾಗ ನೀವು ಗೆದ್ದಾಗಲೂ ಮತ ಹಾಕಿದ್ದು ಮುಸಲ್ಮಾನರು ನೀವು ಸೋತಾಗಲೂ ನಿಮ್ಮ ಪರವಾಗಿ ನಿಂತದ್ದು ಮುಸಲ್ಮಾನ ಕ್ರೈಸ್ತರು ಎಂದು ನೆನಪಿರ್ಬೇಕಲ್ಲ ಅವರಿಗೆ ನಾವು ತುಂಬಾ ಗೌರವ ಕೊಡುವಂಥ ಒಬ್ಬ ನಾಯಕರು ಅವರ ಪ್ರಾಮಾಣಿಕತೆ ಅವರ ಕೆಲವು ನಾವು ಅವರ ನಾಯಕತ್ವಕ್ಕೆ ತುಂಬಾ ಗೌರವ ಕೊಟ್ಟು ಅವರನ್ನ ಫಾಲೋ ಮಾಡಿದಂತಹ ವ್ಯಕ್ತಿಗಳು ಮುಸಲ್ಮಾನ ತುಂಬಾ ಜನರು ಕ್ರೈಸ್ತರು ಮುಸಲ್ಮಾನ ಅವರನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ ತುಂಬಾ ನೋವಾಗ್ತದೆ ಯಾಕಂದ್ರೆ ಇವರ ನೋಡಿ ಈ ಒಂಬತ್ತು ವರ್ಷದ ಒಂಬತ್ತು ಅವಧಿಯ ಅವರ ಚುನಾವಣೆಯಲ್ಲಿ ನಾಲ್ಕು ಸಲ ಗೆದ್ರು ಐದು ಸಲ ಸೋತ್ರು ಇವರ ಎಡಬಿಡಂಗಿತನ ಅಸಂಬದ್ಧ ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ ಹೊರತು ಅದರೊಟ್ಟಿ ಅವರು ಸೋತರು ಕಾಂಗ್ರೆಸ್ನ ಸೋಲಿಸಿದ್ದು ನಾನು ಯಾಕಂದ್ರೆ ಎಲ್ಲರೂ ನೋಡಿ ಎಲ್ಲರ ಬಾಯಲ್ಲಿ ಅಲ್ಲಿ ಧರ್ಮ ಪ್ರಕರಣದ ಬಗ್ಗೆ ಇವತ್ತಿನವರೆಗೆ ಮುಸಲ್ಮಾನರ ಅಥವಾ ಕ್ರೈಸ್ತರು ಯಾರಾದರೂ ಸಕ್ಕರೆ ಎತ್ತಿದಾರಾ ಅದು ಆರೋಪ ಮಾಡಿದಾರಾ ನಮ್ಮ ಹುಲೇಮರು ಆರೋಪ ಮಾಡಿದಾರಾ ನಮ್ಮ ಜಮಾತ್ ಕಮಿಟಿಯವರು ಮಾತಾಡಿದಾರಾ ಅಥವಾ ನಮ್ಮ ಯಾವುದೇ ಸಂಘಟನೆಯರು ಮಾತಾಡಿದಾರ ಅಂದ್ರೆ ಧಾರ್ಮಿಕ ಸಂಘಟನೆಯವರು ಇಷ್ಟವರೆಗೆ ಧರ್ಮಸ್ಥಳದ ಬಗ್ಗೆ ಚಾಕಾರ ಎತ್ತಿಲ್ಲ ಧರ್ಮಸ್ಥಳದಲ್ಲಿ ಅಲ್ಲಿ ಸುತ್ತಮುತ್ತಲು ಕೂಡ ಮುಸಲ್ಮಾನಿದ್ದಾರೆ ಅಲ್ಲಿ ಬೆಳ್ತಂಗಡಿ ಗ್ರಾಮದಲ್ಲಿ ತಾಲೂಕಿನಲ್ಲಿ ಕಾಜೂರು ದರ್ಗಾ ಇದೆ ಅಲ್ಲಿ ಉರುಸಾಗ್ತಾ ಇದೆ ಅಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಆಗ್ತಾ ಇದೆ ಆದರೆ ಒಂದೇ ಒಂದು ವಿಚಾರ ಆಗಲಿ ಇವತ್ತು ಇಷ್ಟೆಲ್ಲ ಪ್ರಕರಣ ಆದಾಗ ಸೌಜನ್ಯ ಪ್ರಕರಣ ಆಗಲಿ ಹಿಂದಿನ ಪದ್ಮಲತಾ ಪ್ರಕರಣ ಆಗಲಿ ಯಾವುದೇ ವೇದವಲ್ಲಿ ಪ್ರಕರಣ ಆಗಲಿ ಯಾರಾದರೂ ಮುಸಲ್ಮಾನರು ಆ ಸಮಾಜದ ಪ್ರತಿನಿಧಿಯಾಗಿ ಮಾತಾಡಿದ್ದ ಆದರೆ ಸರ್ಕಾರ ಎತ್ತಿದ್ಯಾ ಹೇಳಿದ್ರೆ ನಮಗೆ ಸಂಬಂಧಪಟ್ಟದಲ್ಲ ಅದು ಸತ್ಯವೋ ಸುಳ್ಳೋ ಅದು ಕೊಲೆಯೋ ಅಥವಾ ಆತ್ಮಹತ್ಯೆಯೋ ನಮಗೆ ಗೊತ್ತಿಲ್ಲ ಆದರೆ ಈ ವಿವಾದದಲ್ಲಿ ಮುಸಲ್ಮಾನರು ರೈತರಿಲ್ಲ ಯಾಕೆ ಇರಬೇಕು ಬಿ ಜೆ ಪಿ ಅವರು ಮಾತಾಡಲಿ ಅವರು ಮಾತಾಡೋದೇ ಅವರು ಮುಸಲ್ಮಾನರು ಪಾಕಿಸ್ತಾನ ಕೇರಳ ಕಾಶ್ಮೀರ ಇಲ್ಲಾದರೆ ಅವರು ಬದುಕುದಿಲ್ಲ ಅವರು ಬೆಳಿಗ್ಗೆ ಜಪ ಮಾಡೋದೇ ಮುಸಲ್ಮಾನರು ಅದು ಬಿಡಿ ಜನಾರ್ದನ ಪೂಜೆ ಅಂತ ನಾಯಕರು ಯಾಕೆ ಮಾತಾಡಬೇಕು ಬಿಜೆಪಿಯವರ ದಾಟಿಯಲ್ಲಿ ಯಾಕೆ ಮಾತಾಡಬೇಕು ಇವತ್ತು ಸಂಘ ಪರಿವಾರದ ಸಂಘಟನೆ ದಾಟಿಯಲ್ಲಿ ಯಾಕೆ ಮಾತಾಡಬೇಕು ನೋಡಿ ಸ್ವಾಮಿ ನಾವು ಹಲವಾರು ವರ್ಷಗಳಿಂದ ಇವರ ಹೇಳಿಕೆಗಳಿಂದಾಗಿ ಇವರ ನಡವಳಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷ ಮುಜುಕರಕ್ಕೊಳಗಾಗಿದೆ ಕಾಂಗ್ರೆಸ್ ಕಾರ್ಯಕರ್ತರು ಮುಜುಕರಕ್ಕೊಳಪಟ್ಟಿದ್ದಾರೆ ಆದರೂ ಮಾತಾಡಲಿಲ್ಲ ನಾವು ಇವರು ಸಿದ್ದರಾಮಯ್ಯರವರನ್ನ ಹೀನಾವೆ ಬೈತಾ ಇದ್ರು ಪ್ರತಿಯೊಂದು ಪತ್ರಿಕೋಷ್ಠಿಯಲ್ಲಿ ಅವರು ಹದಿಮೂರಿಂದ ಹದಿನೆಂಟು ನಾವು ಅದೇಲ್ಲಿದ್ದಾಗ ಯಾವುದೆಲ್ಲ ನಾಯಕರನ್ನು ಬೈತಾ ಇದ್ರು ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿ ಮಾತಾಡಿದರು ಇವರು ಮೋದಿ ಅವರು ಹೊಗಳಿದ್ರು ಆದರೂ ಮಾತಾಡಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ನಾಯಕರು ಮಾತಾಡಲಿಲ್ಲ ಆದರೂ ಅವರ ಗೌರವ ಕೊಟ್ಟು ನಾವು ಅವರ ಗೌರವ ಕೊಟ್ಟು ಅವರ ಸ್ಥಾನಕ್ಕೆ ಏನಾದರೂ ಅವ್ರಿಗೆ ತೊಂದರೆ ಆಗಬಾರ್ದು ಅವರಿಗೆ ಅವ ಬೇಜಾರಾಗಬಾರ್ದು ಮಾತಾಡಲಿಲ್ಲ ಏನು ನಮಗೆ ಸಹನ ಇಲ್ಲ ನಿಮ್ಮ ಸಿದ್ಧಾಂತ ಏನು ಸ್ವಾಮಿ ನೀವು ನಾಲ್ಕು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಬೇಕಿದ್ರೆ ಕೇಂದ್ರದಲ್ಲಿ ಸಚಿವರಾಗಬೇಕಿದ್ರೆ ಎರಡು ಸಲ ರಾಜ್ಯಸಭೆ ಸಭೆ ಸದಸ್ಯರಾಗಬೇಕಿದ್ರೆ ಎ ಸಿ ಸಲ್ಲಿ ಎರಡನೇ ಸ್ಥಾನದಲ್ಲಿ ನೀವು ಅಧಿಕಾರವನ್ನು ಚಲಾಯಿಸುವಂತ ಒಂದು ಅವಕಾಶ ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವ ಅಥವಾ ಗುರು ಸ್ವಾಮಿಯ ಸಿದ್ಧಾಂತವ ಅಲ್ಲ ನಿಮ್ಮ ಸಾವರ್ಕರ ಸಿದ್ಧಾಂತವ ಹೇಳಬೇಕಲ್ಲ ಎಲ್ಲಿ ಬಾಯಿ ಮಚ್ಚು ಕೂತು ಹೋಳಿಗೆ ನಾವೇನು ಇವರ ನಮಗೆ ಒಂದು ತಾಳ್ಮೆ ಇದೆ ಸಹನೆ ಇದೆ ಎಲ್ಲರೂ ಮುಸಲ್ಮಾನರ ಕೇಸರ ತರ್ತೀರಿ ಬಿಜೆಪಿಯರು ತರಲಿ ಅವರ ಅದು ಇವರು ಇಡೀ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ ನಾನು ಇವರಿಗೆ ಹಾಕಿದಷ್ಟು ಜಯಕಾರ ರಾಜಕಾರಣದಲ್ಲಿ ಬೇರೆ ಯಾವ ನಾಯಕನಿಗೆ ಹಾಕಿರಲಿಲ್ಲ ಇವರ ಎಲ್ಲ ಚುನಾವಣೆ ನನಗೆ ನಾನು ಕೆಲಸ ಮಾಡಿದ್ದಾನೆ ಇವರು ಎಪ್ಪತ್ತೆರಡರಲ್ಲಿ ಚುನಾವಣೆಯಿಂದ ನಾನು ಪ್ರೈಮರಿ ಸ್ಕೂಲ್ಗೆ ಹೋಗ್ತಾ ಇದ್ದೆ ಆಗಲೂ ಕೂಡ ಇವರ ಚುನಾವಣೆ ಕೆಲಸ ಮಾಡಿದ್ದಾನೆ ಇವರ ಗೆಲುವಾಗಿ ನಾವು ಶ್ರಮ ಪಟ್ಟಿದ್ದೇವೆ ಅಂಥ ನಾಯಕರುಗಳಿಗೆ ಅವರ ಅಧಿಕಾರ ಕಳ್ಕೊಂಡ ನಂತರ ಅವ್ರಿಗೆ ಏನಾಗ್ತದೆ ಮತಿಭ್ರೇಮಣೆ ಆಗ್ತದೆ ನನಗೆ ಗೊತ್ತಿಲ್ಲ ಏನಂತೇಳಿದ್ರು ಸಿದ್ಧಾಂತ ಬೇಕಲ್ಲ ಯಾರು ಹೇಳಿದ್ರು ಇವ್ರ ಹತ್ರ ಯಾರು ಕೇಳಿದರು ಧರ್ಮಸ್ಥಳದ ಬಗ್ಗೆ ಮಾತಾಡಿ ನಾವೇನು ಮುಸಲ್ಮಾನರು ಮಾತಾಡಿದ್ದೇವಾ ಕ್ರೈಸ್ತರು ಮಾತಾಡಿದ್ದೇವಾ ಯಾರು ಸ್ವಾಮಿ ಜನ ಧರ್ಮಸ್ಥಳ ವಿರುದ್ಧ ಮಾತಾಡಿದ ಏಕೈಕ ವ್ಯಕ್ತಿ ಇದೆ ಜನಾರ್ದನ ಪೂಜಾರಿ ಅವರು ಇತಿಹಾಸ ಇದೆ ಅದಕ್ಕೆ ಆ ಕನ್ನಡಿ ಕ್ಷೇತ್ರದಲ್ಲಿ ಹೋಗಿ ಇವರು ಏನು ಭಾಷಣ ಮಾಡಿದ್ದಾರೆ ಈ ಧರ್ಮಸ್ಥಳವನ್ನು ಒಬ್ಬರ ವ್ಯಕ್ತಿಯ ಇದ್ದ ಅದನ್ನು ಮುಜರಾಯಿ ಇಲಾಖೆ ತರಬೇಕು ಅಲ್ಲಿ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿಕೊಟ್ಟದ್ದಿದ್ರೆ ಜನಾರ್ದನ ಪೂಜಾರಿ ಅವರು ಯಾವುದೇ ಕಾಂಗ್ರೆಸ್ ನಾಯಕರು ಇಷ್ಟರವರೆಗೆ ಧರ್ಮಸ್ಥಳದ ಬಗ್ಗೆ ಚಾಕಾರ ಎತ್ತಿರಲಿಲ್ಲ ಪ್ರಥಮವಾಗಿ ಮಾತಾಡಿದ ಇವರು ಆ ನಂತರ ಇಡೀ ಧರ್ಮಸ್ಥಳದ ಅಲ್ಲಿ ಭಕ್ತಾದಿಗಳ ಸಾರ್ವಜನಿಕರೇ ಯಾರು ಮುತ್ತಿಗೆ ಹಾಕಿಸಿಕೊಂಡದ್ದು ಹಲ್ಲೆಗೆ ಒಲಕ್ಕಾಗುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಜನಾರ್ದನ ಪೂಜಾರಿ ಅವರದ್ದು ಯಾವುದೇ ಕಾಂಗ್ರೆಸ್ ನಾಯಕ ಅಲ್ಲ ಇಡೀ ಅವರೊಂದು ಅವಧ ನಾನು ಒಟ್ಟಿಗಿದ್ದವ ಏನೆಲ್ಲ ಧರ್ಮಸ್ಥಳ ಟೀಕೆ ಮಾಡ್ತಿದ್ರು ನಮ್ಮನ್ನು ಸೋಲಿಸಿದ್ರು ಅಂತ ಹೇಳ್ತಾ ಇದ್ರು ನಿಮ್ಗೆ ಹಾಗೆ ಹೀಗೆ ಅಂತೇಳಿ ಹಿಂದೆ ಬೈತಾ ಇರುವಂತಹ ಜನಾರ್ದನ ಪೂಜಾರಿ ಅವರು ಧರ್ಮಸ್ಥೆಯ ಪರವಾಗಿ ಮಾತಾಡಲಿ ನಮ್ದು ಏನು ಆಕ್ಷೇಪ ಇಲ್ಲ ಆ ಮಾತಿನ ಪರದಲ್ಲಿ ಮುಸಲ್ಮಾನರು ಕ್ರೈಸ್ತರ ಯಾಕೆ ತರ್ತಿರಿದ್ದವು ನಿಮ್ಮಲ್ಲಿ ಇಷ್ಟು ವರ್ಷ ನಿಮಗೆ ಬೆಂಬಲಿಸಿ ನಿಭಿ ಬೇಕಾಗಿ ಕೆಲಸ ಮಾಡಿದಂತ ಈ ಸಮಾಜ ಕೊಡುವಂತ ಕೊಡುಗೆಯ ನೀವು ಇದು ಸರಿಯಾ ಅವ್ರು ಹೇಳಿ ಅವರ ಮಾತು ನೋಡಿ ಅವರ ಮಾತು ನೋಡಿ ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನೆಲೆ ಕಚ್ಚಲಿಕ್ಕೆ ಕಾರಣ ಇದ್ರ ಪೂಜಾರಿ ಅವರು ಅಂತ ಹೇಳುವಂತದ್ದು ಆರೋಪದಾನ ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯಕರ್ತರು ಮನಸ್ಸಲ್ಲಿ ಆದ್ರೆ ಯಾರು ಹೇಳ್ತಾ ಇಲ್ಲ ಇವರ ಪಕ್ಷಕ್ಕೆ ಮುಜುಗ್ರ ಆಗ್ತದೆ ಕಾರ್ಯಕರ್ತರಿಗೆ ಫೇಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರ ಮಾತುಗಳಿಂದಾಗಿ ಫೇಸ್ ಮಾಡಬೇಕಲ್ಲ ಇವರಿಡೀ ಬೈಯುವಂಥದ್ದು ಕಾಂಗ್ರೆಸ್ ನಾಯಕರಿಗೆ ಅವರಿಗೆ ಇವರಿಗೆಲ್ಲ ಬೈಯುವಂಥದ್ದನ್ನೆಲ್ಲ ಸಹಿಸಿಕೊಂಡು ಪಕ್ಷದ ಒಳಗೆದ್ದುಕೊಂಡು ಮುಜುಗರಕ್ಕೊಳಗೆ ಪಟ್ಟುಕೊಂಡು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಈಗ ನಾವು ಏನಾದರೂ ಆ ಧರ್ಮಸ್ಥ ಪ್ರಕರಣದ ಬಗ್ಗೆ ನಾವು ಯಾರಾದರೂ ಸಮಾಜ முசல்மான் சம கிரை ஆ நாம் கிம்பித்தேன் யாரும் ஆர்ட்ர பரவ இல்ல மாதாட் தான் நம்ம இவ்வளோ டர்மத விசார காம்ப்ளிகேட்டும் இல்லை இவ்வளோ இவ்ரய கேதார இவரே சங்கபரிய பிரபாகப்பட்ட அவர மனைவியே கால் இடத்த இவரு இவரு வந்து அவர கால் தரார இதெல்லாம் நோட காங்கிரஸ் காரிய நோட ಇವತ್ತು ಈ ರೀತಿ ಹೇಳಿಕೆ ಸರಿಯಾ ಅವ್ರು ನಾಯಕರಾಗಿರ್ಬೋದು ನಾಯಕರಿದ್ದ ಅವರು ಗೌರವ ನಾವು ಕೊಟ್ಟಿದ್ದೇವೆ ಯಾರನ್ನು ಎಲ್ಲಿ ಕರೀಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ಇವರನ್ನೆಲ್ಲ ಆ ಪ್ರಭಾಕರಾವ್ ಭಟ್ರು ಮತ್ತು ಇವರು ಒಂದೇ ಸ್ಥಾನದಲ್ಲಿದ್ದಾರೆ ಒಂದು ಆರಂಭಿಕೆ ಕ್ಷೇತ್ರದಲ್ಲಿ ಒಂದು ಮುಖ್ಯ ಅತಿಥಿ ಆಗಿದ್ರೆ ಅವರು ಅಲ್ಲಿ ಮಾತಾಡೋದೇ ಬೇರೆ ಜಡೋದರ ಪೂಜಾರಿ ಅವರೇ ಕರೆತದ್ದು ಬೇರೆ ಕಾರ್ಯಕ್ರಮಕ್ಕೆ ಅಲ್ಲಿ ಮಾತಾಡೋದೇ ಬೇರೆ ಅಲ್ಲಿ ವಾತಾವರಣ ಹಾಳು ಮಾಡುವಂಥದ್ದು ಅಸಂಬದ್ಧ ಹೇಳಿಕೆಗಳನ್ನು ಕೊಟ್ಟುಕೊಂಡು ಇದು ಸರಿ ಅಂತ ಹೇಳುವಂಥದ್ದು ಮುಸಲ್ಮಾನ ಸಮಾಜ ಮಾಡಿದಷ್ಟು ಬೆಂಬಲ ಇವರಿಗೆ ಕ್ರೈಸ್ತ ಸಮಾಜ ಕೊಟ್ಟಷ್ಟಂತೂ ಇವರಿಗೆ ಯಾವುದು ಬೆಂಬಲ ಇವರ ಸಮಾಜನೇ ಮಾಡಿಲ್ಲ ಇವರಿಗೆ ನೋಡಿ ಹೇಳಿ ಇವರು ಇವರ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಬೆಂಬಲಿಸಿ ಯಾರು ಪೂರ್ತಿ ಬೆಂಬಲಿಸಿಲ್ಲ ಅಂತ ಹೇಳಿದ್ರು ಮುಸಲ್ಮಾನರ ಸಮಾಜದಷ್ಟು ಕ್ರಿಸ್ತ ಸಮಾಜದಷ್ಟು ಶೇಕಡವಾರು ಇವರ ಬಿಲ್ಲವ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಇವರು ಸೋತರೆ ಇರಲಿಲ್ಲ ಇವರು ಎಷ್ಟು ಜೈಕಾರ ಕರ್ತಿದ್ದೆ ಜೈಕಾರ ಕರ್ತದ್ರಲ್ಲಿ ಹೈಯೆಸ್ಟ್ ಮುಸಲ್ಮಾನರು ಮತ್ತು ಕ್ರೈಸ್ತರು ಇವರಿಗೆ ಮರೆತು ಬಿಟ್ರ ವಾತಾವರಣ ಯಾಕೆ ಹಾಲು ಮಾಡ್ತೀರಿ ನೀವು ಮುಸಲ್ಮಾನ ಕ್ರೈಸ್ತರ ವಿರುದ್ಧ ಧರ್ಮಸ್ಥಳವನ್ನ ಎದುರು ಹಾಕಿ ಎದುರು ಹಾಕಿಸಿಕೊಳ್ಳುವ ಎದುರು ಹಾಕುವಂಥ ಷಡ್ಯಂತ್ರವ ಯಾಕೆ ಬೇಕು ನಿಮಗೆ ಈ ವಿಚಾರ ಏನು ಸುಮ್ಮನೆ ಓದ್ತಿದ್ದೇವೆ ನಾವೇನು ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು ಮುಜುಗರಗೊಳಪಡುವಂಥ ವಿಚಾರಗಳು ಬಂದಾಗ ಕೈಗೊಳ್ಳಬೇಕು ಅವರನ್ನು ಅವರಿಗೆ ಸಿದ್ಧಾಂತ ಅಂದ್ರೆ ಡೋಗಿ ಸಿದ್ಧಾಂತ ಜಾತಿ ಜಾತ್ಯಾತೆಯ ಸಿದ್ಧಾಂತಲಿ ಇದ್ರಲ್ಲ ಅವರು ನಾರಾಯಣ ಗುರುಸ್ವಾಮಿಯವನ್ನ ಪೂಜಿಸ್ತಿದ್ದಾರಲ್ಲ ಆ ಸಿದ್ಧಾಂತವ ಅವರ ಅಧಿಕಾರಕ್ಕಾಗಿ ಡೋಗಿ ಸಿದ್ಧಾಂತವ ಅವ್ರದ್ದು ಸಿದ್ಧಾಂತ ಬೇಕಲ್ಲ ಮನುಷ್ಯನಿಗೆ ಸಿದ್ಧಾಂತಕ್ಕೆ ಬದಲನ ಆಗ್ತದೆ ಸಿದ್ಧಾಂತ ಬರುವಂತ ರಕ್ತದಲ್ಲಿ ಬರುವಂಥದ್ದು ಪಕ್ಷಕ್ಕೆ ಇದೆ ಯಾರಿಲ್ಲ ಅಂತ ಹೇಳಿದ್ದು ಇಲ್ಲ ಅದು ಗೊತ್ತಿಲ್ಲ ನೀವು ಹೇಳಬೇಕು ಯಾರಿಗಿಲ್ಲ ಅಂತೇಳಿ ಯಾವುದು ನಾವು ಯಾಕೆ ಗೌರವ ಗೌರವಪಟ್ಟದ್ದು ಏನೋ ಮಾಡಿದ್ದಾರೆ ಅಂತಲೇ ಗೌರವ ಗೌರವಪಟ್ಟದ್ದು ಅವರನ್ನು ಅವರನ್ನು ಪಾರ್ಲಿಮೆಂಟ್ ಮೆಂಬರ್ ಮಾಡಿದ ಯಾರು ಅಂದರೆ ಕಾಂಗ್ರೆಸ್ ಪಕ್ಷ ಆಗ ಎಲ್ಲಿದ್ರು ಇವರು ಒಂದು ರೂಪಾಯಿ ಕಾಂಗ್ರೆಸ್ ಕಾರ್ಯಕರ್ತರಕ್ಕೆ ಆ ಪಕ್ಷದ ಕೆಲಸ ಮಾಡಿದವ್ರೆ ಇವರು ಎಲ್ಲೋ ಅಕಲಾತ ಮಾಡುವವರನ್ನು ತಂದು ಅವರನ್ನು ಪಾರ್ಲಿಮೆಂಟಿಗೆ ನಿಲ್ಲಿಸಿದರು ಎಲ್ಲರೂ ನಿಂತು ಅವರನ್ನ ಗೆಲ್ಲಿಸಿದರು ಅದು ಸೆವೆಂಟಿ ಸೆವೆನ್ ಅಲ್ಲಿ ಇಡೀ ಇಂದಿರಾ ಗಾಂಧಿ ಸೋತ ಸಂದರ್ಭದಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ನೆಲಕಟ್ಟಿದ ಸಂದರ್ಭದಲ್ಲಿ ಈ ಮಂಗಳೂರು ಕ್ಷೇತ್ರದಲ್ಲಿ ಅವರನ್ನು ಗೆಲ್ಲಿಸಿದರು ಕೊಡುಗೆ ಇದೆ ಕೊಡುಗೆ ಕೊಡಲಿಕ್ಕೆ ಅವರು ನಾಯಕರಾಗಿ ಮಾಡಿದ್ಯಾರು ಕಾಂಗ್ರೆಸ್ ಪಕ್ಷ ನಾವು ಹೇಳಿದಲ್ಲ ಅವರಿಗೆ ಗೌರವ ಕೊಡೋದು ಅಯ್ಯಷ್ಟು ಗೌರವ ಕೊಡುವಂತ ನಾನು ಅಯ್ಯಷ್ಟು ಫಾಲೋ ಮಾಡಿದಂಥ ನಾಯಕರಿದ್ದರೆ ಅವರ ಹಿಂದೆ ನಾವು ಒಂದು ಅವರ ಪ್ರಾಮಾಣಿಕತೆ ಅವರ ನಡವಳೆ ಕೆಲವೆಲ್ಲ ವಿಚಾರಗಳ ಬಗ್ಗೆ ನಮಗೆ ಸಮ್ಮತ ಇತ್ತು ನಾವು ಹೋಗ್ತಾ ಇದ್ದೇವೆ ಹೊರತ್ರಿ ಈ ತರ ಮಾತಾಡೋದು ಅಂತ ಹೆಚ್ಚು ಸಹಿಸ್ಕೊಳ್ಬಹುದು ಸಹ ಬೇಕಲ್ಲ ಅಲ್ಲ ಅವ್ರಿಗೆ ಏನೂ ಸರಿಯಲ್ಲ ಅಂತ ಅವರು ಖಂಡನೆ ಮಾಡೋದು ನಾವು ಈ ವಿಚಾರವನ್ನು ನಾನು ಮಾತಾಡಬಾರ್ದು ನಮ್ಮ ಸಮಾಜವನ್ನು ಎಲ್ಕೊಂಡು ಬರಬೇಡಿ ಇಲ್ಲಿ ವಾತಾವರಣ ಹಾಳು ಮಾಡಲಿಕ್ಕೆ ನೋಡಿ ಕೋಮುಗಳ ಸೃಷ್ಟಿ ಮಾಡ್ಲಿಕ್ಕೆ ನೋಡುವಂಥದ್ದಾ ಇದು ಬಿಜೆಪಿಯವರು ಮಾಡ್ತಾರೆ ಅವರು ಉಂಗಾರ ಇದೆ ಅದು ಮುಸಲ್ಮಾನರನ್ನ ಕ್ರೈಸ್ತರನ್ನ ತಂದು ಯಾರಾದರೂ ಹೋಗ್ತಾರಾ ಯಾರಾದರೂ ಮಾತಾಡಿದಾರಾ ಯಾರು ಮೇಲೆ ಆ ವಿಚಾರ ಪ್ರಕರಣ ವಿರುದ್ಧ ಇರುವಂಥ ಯಾರು ಸಂಘ ಪರಿವಾರದ ನಾಯಕರುಗಳಿರುವಂಥದ್ದು ಅಲ್ಲಿ ಹಿಂದೂಗಳೇ ಇರುವಂಥದ್ದು ಯಾರು ಮುಸಲ್ಮಾನ ಇದ್ದಾನ ಹೊರಗಿನವರು ಬಿಡಿ ಧರ್ಮಸ್ಥಳದವ್ರು ಇದ್ದಾನ ಅಲ್ಲಿ ಬೆಳ್ತಂಗಡಿ ತಾಲೂಕಿನವರು ಯಾರಾದ್ರೂ ಮುಸಲ್ಮಾನ ಮಾತಾಡಿದ್ದಾನ ಇವ್ರು ಯಾಕೆ ಅವರ ದಾಟಿಯಲ್ಲಿ ಮಾತಾಡ್ತಾರೆ ಬಜರಂಗದವರು ಸಂಘ ಪರಿವಾರ ಆರ್ ಎಸ್ ಎಸ್ನ ನಾಯಕರ ದಾಟಿಯಲ್ಲಿ ಜನಾದರ ಪೂಜಾರಿ ಮಾತಾಡೋದಕ್ಕೆ ನಮ್ಮ ವಿರೋಧ ಇರುವಂಥದ್ದು ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಸ್ವಾಮಿ ಕಾಂಗ್ರೆಸ್ ಇದ್ರೆ ಸಿದ್ಧಾಂತ ಬೇಕಲ್ಲ ಅವರು ಹಿರಿಯ ನಾಯಕ ಶ್ರೇಹ ಹಿರಿಯ ನಾಯಕ ರಾಜಕೀಯ ರಿಟೈರ್ಡ್ ಆಗಿಲ್ಲ ಅವ್ರು ಒಬ್ಬ ಓಟರ್ ಈಗ ಮತ್ತೆ ಹೋಗಿ ಕಾಲಿಗೆ ಬೀಳ್ತಾರೆ ಹಿರಿಯರ ಕಾಲಿಗೆ ಬೀಳ್ತಾರೆ ಹೇಗೆ ಧರ್ಮಸ್ಥಳ ಗಿಡ ಕಾಲು ಬೀಳ್ತಾರೆ ಕೆಲವರು ಬಂದು ನಾಯಕರು ಕಾಲಿಗೆ ಬೀಳ್ತಾರೆ ಒಂದು ಗೌರವ ಕೊಟ್ಟು ಕಾಲಿಗೆ ಬೀಳ್ತಾರೆ ಇನ್ನೊಂದು ವಿಚಾರ ಅಲ್ತದೆ ಪಾರ್ಲಿಮೆಂಟ್ ಚುನಾವಣೆ ಇದ್ದಾಗ ಬಿಜೆಪಿ ಅಭ್ಯರ್ಥಿ ಹೋದ್ರೆ ಆಶೀರ್ವಾದ್ ಮಾಡುದು ನೀವು ಗೆಲ್ತೀರಿ ನೀವು ಗೆಲ್ಬೋದು ಒಳ್ಳೆ ಕಾಂಗ್ರೆಸ್ ಅಭ್ಯರ್ಥಿ ಹೋದ್ರೆ ಅವ್ರಿಗೆ ಆಶೀರ್ ಮಾಡುದು ನೀವು ಗೆಲ್ತೀರಿ ನೀವು ಗೆಲ್ತೀರಿ ಅಂತೇಳಿ ಸ್ವಾಮಿ ಅವರನ್ನ ಅವರ ಇದು ಗೊತ್ತಾಗ್ಲಿ ಅಂತ ಅವ್ರು ಹೋಗುದು ಅವರ ಪ್ರೀತಿಯಲ್ಲಿ ಹೋಗುದಲ್ಲ ಕಾಲಿಗೆ ಬೀಳಲಿಕ್ಕೆ ಹೋಗುದು ಇವರ ಬಾಯಿಲಿ ಈಗ ಬಂದಾಗ ಜನರಿಗೆ ಗೊಂದಲಾಗಲಿ ಅಂತೇಳಿ ಇವರ ಈ ಎಡೆ ಅಂತ ಇದೆ ಇದೇ ಹೇಳುವಂತ ನಾನು ಅವ್ರಿಗೆ ಸಿದ್ಧಾಂತ ಬೇಕಲ್ಲ ಸ್ವಾಮಿ ನಮ್ಮ ಮನೆಗೂ ಬರ್ತಾರ್ರೀ ಅವರು ಬಂದಾಗ ಅವ್ರಿಗೆ ಚಾ ಕೊಟ್ಟು ಗೌರವ ಕೊಟ್ಟು ಕಳಿಸೋದು ನಿಮ್ಮ ಸಿದ್ಧಾಂತ ಬೇರೆ ನನ್ನ ಸಿದ್ಧಾಂತ ಬೇರೆ ಅಲ್ವಾ ವೈದ್ಯಕೀಯ ಯಾವ್ದು ದ್ವೇಷ ಇಲ್ಲ ಯಾವುದಿಲ್ಲ ನಗರ ಹೋಗಿಸಿದೆ ಯಾರು ಇಲ್ಲ ಅಂತ ಹೇಳಿದ್ರು ಯಾರಿಲ್ಲ ಅಂತ ಹೇಳಿದ್ದು ಯಾರಿಲ್ಲ ಅಂತ ಹೇಳಿದ್ದು ಅಧಿಕೃತವಾಗಿ ಹೇಳಿ ಅವರು ಯಾರಿಗೆ ಅದು ನಿಮಗೆ ಕಾನ್ಸ್ಟುನ್ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲದವರು ಮಾತಾಡ್ತಾರೆ ಈಗಿನ ಕಾನ್ಸ್ಟಿಟ್ಯೂಷನ್ ಕಾಪಿ ಕಳಿಸ್ತಾರೆ ಸಿಟಿ ಕಾಂಗ್ರೆಸ್ ಇಲ್ಲ ನೋಡಿ ಹೊಸ ಎಮೆಮೆಂಟ್ ಆದ ಕಾನ್ಸ್ಟಿಟ್ಯೂಷನ್ ಕಳಿಸ್ತಾರೆ ನನ್ನ ನಗರ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾತಾಡ್ತಾ ಇರುವುದು ನೀವು ಡಿಸ್ಮಿಸ್ ಆದವರನ್ನ ಹುದ್ದೆ ಹಾಕಿ ಹಾಕ್ತೀರಿ ಹೆಸರು ಸಂಯೋಜಕ ಹುದ್ದೆಯಿಂದ ಕೆಪಿಸಿಸಿ ಡಿಸ್ಮಿಸ್ ಆಗಿದ್ದ ವ್ಯಕ್ತಿಯನ್ನ ಕೆಪಿಸಿಸಿ ಸಂಯೋಜಕ ಅಂತ ಹಾಕ್ತೀರಿ ನೀವು ಪ್ರಶ್ನೆ ಕೇಳಿದ್ರಾ ಯಾರು ಹಾಗೆ ನಾನು ಹಾಕಿ ಪ್ರಶ್ನೆ ಸನ್ಮಾನ್ಯ ಜನಾರ್ದನ ಪೂಜಾರಿ ಅವರು ಮೊನ್ನೆ ಚರ್ಚ್ ಮತ್ತು ಮಸೀದಿಗಳಲ್ಲಿ ಶವ ದಫನ ಮಾಡ್ತಾರೆ ಅಂತ ಹೇಳಿದ್ದಾರೆ ಚರ್ಚ್ಗಳಲ್ಲಿ ಶವ ದಫನ ಮಾಡಿದ್ದು ಉಂಟು ಇಲ್ಲ ಅಂತ ನಾನು ಹೇಳುವುದಿಲ್ಲ ಬಹಳ ವರ್ಷಗಳ ಹಿಂದೆ ನಮ್ಮಲ್ಲಿ ಸಂತರು ಅಂತ ತೀರಿ ಹೋದಾಗ ಅಥವಾ ದೊಡ್ಡ ಒಂದು ಧಾರ್ಮಿಕ ನಾಯಕರು ತೀರಿ ಹೋದಾಗ ನಾವು ನಮ್ಮ ಚರ್ಚಿನ ಇದರಲ್ಲಿ ಭೂತ ಉದಾಹರಣೆಗಳಿದೆ ಆದರೆ ಕಾಲಕ್ರಮೇಣ ಸುಮಾರು ಐವತ್ತು ವರ್ಷಗಳ ಹಿಂದೆ ಇದಕ್ಕೊಂದು ತಿದ್ದುಪಡಿ ಚರ್ಚ್ ತಿದ್ದುಪಡಿ ತಂದು ಯಾವುದೇ ಕಾರಣಕ್ಕೂ ಚರ್ಚಿನ ಒಳಗಡೆ ಯಾರ ಶವವನ್ನು ಹುಡುಲಿಕ್ಕೆ ಇಲ್ಲ ಅಂತ ಹೇಳಿ ಮಾಡಿ ನಮಗೆ ಸರ್ಕಾರ ಪ್ರತಿಯೊಂದು ಚರ್ಚ್ ವ್ಯಾಪ್ತಿಯಲ್ಲಿ ಸರ್ಕಾರ ಭೂಮಿಯನ್ನು ಕೊಟ್ಟಿದೆ ಶವದೋಪನ ಭೂಮಿಯನ್ನು ಕೊಟ್ಟಿದೆ ಅಲ್ಲೇ ದಫನ ಮಾಡೋದು ಮತ್ತು ಬರೀ ಭೂಮಿಯನ್ನು ಮಾತ್ರ ಕೊಡಲಿಲ್ಲ ಅದಕ್ಕೆ ಅಭಿವೃದ್ಧಿಗೆ ಅನುದಾನ ಕೂಡ ಸರ್ಕಾರ ಕೊಡ್ತಾ ಉಂಟು ಅದಕ್ಕಂದರೆ ಯಾವುದೇ ಕಾರಣಕ್ಕೂ ನಾವು ಚರ್ಚಿನ ಒಳಗಡೆ ಯಾವುದೇ ದಫನವನ್ನು ಮಾಡುವುದಿಲ್ಲ ಒಂದು ಎರಡನೇದ್ದೇನಂತ ಹೇಳಿದರೆ ನಾವು ಅನಾಮಧೇಯ ಶವ ಆಗಲಿ ಅಥವಾ ಇತರ ಜಾತಿಯವರ ಶವ ಆಗಲಿ ಅಥವಾ ಈ ರೇಪು ಮರ್ಡರ್ ಅಂತ ಇದ್ದಂಥ ಸಂಶಯಾಸ್ಪದ ಶವಗಳನ್ನು ಕೂಡ ನಾವು ದಫನ ಭೂಮಿಯಲ್ಲಿ ಕೂಡ ಉಳುವುದಿಲ್ಲ ಯಾಕೆ ಅಂತ ಹೇಳಿದರೆ ಅದಕ್ಕೆ ಇಲಾಖೆ ಉಂಟು ಆಸ್ಪತ್ರೆ ಉಂಟು ಪೊಲೀಸ್ ಇಲಾಖೆ ಉಂಟು ಕಂದಾಯ ಇಲಾಖೆ ಉಂಟು ಅಲ್ಲಿಂದ ಎಲ್ಲ ನಿರಾಕ್ಷೇಪಣ ಪತ್ರವನ್ನು ತಂದು ನಮಗೆ ಕೊಟ್ಟರೆ ಮಾತ್ರ ನಾವು ಉಳುವುದು ಹೊರತು ಯಾವುದೇ ಕಾರಣಕ್ಕೂ ಚರ್ಚ್ ಇಂಥ ಕೆಲಸಗಳಿಗೆ ಪ್ರೋತ್ಸಾಹ ಕೊಡುವುದಿಲ್ಲ ಅಂತ ಶವಗಳನ್ನು ಉಳುವುದಿಲ್ಲ